ಲೋಕಸಭೆಯ ಚುನಾವಣೆ ನಿಮಿತ್ತ ದಿನಾಂಕ ಇಪ್ಪತ್ತೊಂಬತ್ತು ಮಾರ್ಚ್ ಬೆಳಗ್ಗೆ ಹನ್ನೊಂದು ಹನ್ನೊಂದುವರೆಗೆ ಚಿಂಚೋಳಿ ಪಟ್ಟಣದಲ್ಲಿ ಚಿಂಚೋಳಿ ಮತಕ್ಷೇತ್ರದ ಆಮೇಲೆ ಬೀದರ್ ಲೋಕಸಭೆ ಮತಕ್ಷೇತ್ರದ ಚುನಾವಣೆಯ ರಣಕಹಳೆ ಖರ್ಗೆಯವರು ಇಲ್ಲಿಂದ ಊದ್ತಾ ಇದ್ದಾರೆ. ಇಲ್ಲಿಂದ ಕ್ಯಾಂಪೇನ್ ಸ್ಟಾರ್ಟ್ ಮಾಡ್ತಾರೆ. ಈ ಚುನಾವಣೆ ಭಗವಂತ ಖೂಬಾ ಮತ್ತು ಈಶ್ವರ್ ಖಂಡ್ರೆ ನಡುವಿನ ಚುನಾವಣೆ ಅಲ್ಲ ಇದು. ಇದು ಒಂದು ಸೈದ್ಧಾಂತಿಕ ಚುನಾವಣೆ. ಈ ದೇಶದಲ್ಲಿ ಮನುವಾದಿಗಳು ಮತ್ತೊಂದು ಸಲ ಅಧಿಕಾರ ಹಿಡಿದು ಸಂವಿಧಾನ ಬದಲಾಯಿಸಲು ಮತ್ತು ಅವನು ಹೇಳಿದ್ದ, ಮೋದಿಯವರು ಹೇಳಿದ್ದು, ಅವರೇನು ಚುನಾವಣೆ ಘೋಷಣೆ ಪತ್ರದಲ್ಲಿ ಹೇಳಿದ್ದು ಯಾವುದು ಅವರು ಈಡೇರಿಸಿಲ್ಲ. ಸುಳ್ಳು, ಇದು ಸುಳ್ಳು ಮತ್ತು ಸತ್ಯದ ನಡುವಿನ ಹೋರಾಟ ಇದು. ಇದು ಮೋದಿ ವರ್ಸಸ್ ಮತ್ತೆ ಅವರ ಸಿದ್ಧಾಂತಕ ಮನುವಾದಿ ಮತ್ತು ಜಾತ್ಯತೀತ ಶಕ್ತಿಗಳ ನಡವಳಿಕಿನ ಹೋರಾಟ ಇದು. ಇದು ಒಂದು ತಾರ್ಕಿಕ, ಒಂದು ಲಾಜಿಕಲ್ ಎಂಡಿಗೆ ಹೋಗ್ತದೆ ಇದು. ಈ ಚುನಾವಣೆ ಬಹಳ ಮಹತ್ವ ಪಡ್ಕೊಂಡಿದ್ದು ಯಾಕಂದ್ರೆ ಇದು ಸೈದ್ಧಾಂತಿಕ ಹೋರಾಟ ಇರೋದ್ರಿಂದ. ಯಾವುದಾದ್ರೂ ಮ್ಯಾನಿಫೆಸ್ಟೋ ಇದೇನಾಗಿದೆ ಅಂದ್ರೆ, Modi is a corporate house brand brand master, is a best marketing fellow. ಯಾವುದೇ ಒಂದು ವಸ್ತು ಮಾರ್ಕೆಟಿಂಗ್ ಮಾಡ್ತಾರೆ ಅವರು. ಮಾರ್ಕೆಟಿಂಗ್ ಇದು ಏನು ಈ ಸರ್ತಿ ಏನು ಟೂ ತೌಸಂಡ್ ಫೋರ್ಟೀನ್ನಲ್ಲಿ ಚುನಾ ಲೋಕಸಭೆ ಆಗಿದೆ. It is a sponsored parliament of corporate houses. ಇದು ಯಾವುದು ಬಿ ಜೆ ಪಿನೂ ಅಲ್ಲ, ಆರ್ ಎಸ್ ಎಸ್ ಅಲ್ಲ, ಅವ್ರದ್ದು ಇಂಟ್ರೆಸ್ಟ್ ಇಟ್ಕೊಳ್ಳೋ ಸಲುವಾಗಿ ಅವನು ಬಂದಿದ್ದು. ಇದು ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆ ಬಹಳ ನಿರ್ಣಾಯಕ. ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇರಲಾರ್ದಂಥ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಇದೊಂದು ಸರ್ತಿ ಏನಾರ ಬಂದ್ರೆ ಇನ್ನು ಮುಂದೆ ಚುನಾವಣೆ ಯಾಕೆ ಬೇಕಂತ ಕೇಳ್ತಾನೆ ನಾನು ಮೋದಿ. ನನಗೆ ಡೆವಲಪ್ಮೆಂಟ್ ಮಾಡಿದೆ ದೇಶ, ಚುನಾವಣೆ ಬೇಕಾಗಿಲ್ಲ, ಅನ್ನೆಸರಿ ಖರ್ಚು ಮಾಡ್ಲಿಕ್ಕೆ ಅಡಿ ಇಲ್ಲ, ಬಡವರು ಉದ್ಧಾರ ಮಾಡಬೇಕಾಗಿದೆ. ಅವಾಗ ಪ್ರಜಾಪ್ರಭುತ್ವ ಕಗ್ಗೊಲೆ ಆಗ್ತದ. ಅವಾಗ ನಾವು ಯಾರು ಹಿಂಗೆ ಹಿಂಗ್ನು ಕೂತ್ ಮಾಡ್ಲಕ್ಕೆ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಪರಿಸ್ಥಿತಿ ತಂದಿಟ್ಟಿದ್ದಾನೆ ಈಗ ಐದು ವರ್ಷ ಮುಂದೆ ಅದೇ ರೀತಿ ಮಾಡ್ತಾನೆ. ಆಮೇಲೆ ಮೋದಿಯವರು ಎರಡೇ ಎರಡು ಎಕನಾಮಿಕ್ ಪಾಲಿಸಿ ಡಿಸಿಷನ್ ತಗೊಂಡಿದ್ದು. ಒಂದು G S T totally failed. ನಾನು ಹೇಳ್ತಾ ಇಲ್ಲ, ಇದು ಯಶವಂತ್ ಸಿನ್ಹಾ ಅಂತ ಅವ್ರ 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 ಕ್ಯಾಬಿನೆಟಲ್ಲಿ ಫೈನಾನ್ಸ್ ಮಿನಿಸ್ಟರ್ ಇದ್ದ, ಅವ್ನು ಹೇಳ್ತಾನೆ. ಆಮೇಲೆ ಡಿಮೊನಿಟೈಸೇಷನ್ ಇದು ಬೇಕೇ ಆಗಿರಲಿಲ್ಲ. ಇದು ಯಾವುದೇ ಒಂದು ಫೇಕ್ ನೋಟ್ ಬರ್ತದ, ಯಾವುದೇ ಒಂದು ಡೂಪ್ಲಿಕೇಟ್ ನೋಟ್ ಬರ್ತದಂದ್ರೆ it is the responsibility of the governor of Reserve Bank, finance minister ಅಲ್ಲ ಅದು, ಗೌರ್ಮೆಂಟ್ ಅಲ್ಲ ಅದು. ಬಟ್ ಇವನು ಏನೋ ಒಂದು ಕುತಂತ್ರ ಮಾಡ್ಬೇಕಂತೇಳಿ ಯಾರಿಗೋ ಮೊನೊಪೊಲಿ ಹೌಸಸ್ಸಿಗೆ ಹೆಲ್ಪ್ ಮಾಡ್ಬೇಕಂತೇಳಿ ಡಿಮಾನಿಟೈಸೇಷನ್ ಮಾಡಿ ಯಾವುದು ನಕ್ಸಲ್ವಾದ ಬಂದಾಗಿರ್ಲಿಲ್ಲ, ಯಾವ ಟೆರರಿಸ್ಟ್ಗಳು ಬಂದಾಗಿಲ್ಲ, ಎಂಥದ್ದು ಬಂದಾಗಿಲ್ಲ. ಅದೊಂದು ಅದೊಂದು ಏನೋ ಅವರಿಗೆ ಮೊನೊಪೊಲಿ ಹೌಸಸ್ಸಿಗೆ ಹೆಲ್ಪ್ ಮಾಡೋ ಸಲುವಾಗಿ ಮಾಡಿದ್ದಿರು. ಅವನು ಪೂರ್ತಿ ಬದಲಿ ಆಗಿದ್ದಾನೆ ಈಗ. ಅವ್ರು ಏನು ಸುಳ್ಳು ಸತ್ಯ ಎಲ್ಲ ಸುಳ್ಳು ಹೇಳಿ ಏನೇನು ಹೇಳಬೇಕೆಲ್ಲ ಹೇಳಿದ್ದಾರೆ ಈಗ. ಆಮೇಲೆ ಲಾಸ್ಟ್ ಟೈಮ್ ಮೂವತ್ತೊಂದು ಮೂವತ್ತೊಂದು ಪರ್ಸೆಂಟ್ ಅವನ ಪಾಪ್ಯುಲಾರಿಟಿ, ಅರವತ್ತೊಂಬತ್ತು ಪರ್ಸೆಂಟ್ ಜನ ಅವನಿಗೆ ವಿರೋಧ ಮಾಡಿದ್ದಾರೆ.
ಮೂವತ್ತೊಂದು ಪರ್ಸೆಂಟ್ ಪಾಪ್ಯುಲಾರಿಟಿ ಇದ್ದಾಗೆ ಅಷ್ಟಾಗಿದೆ. ಈ ಪಾಪ್ಯುಲಾರಿಟಿ ಕೆಳಗೆ ಬಂದಿದೆ. ಈಗ ಅವ್ರು ಗೆಲ್ಲಿಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಏನೇನು ಮಾಡ್ಲಿಕ್ಕೆ ಸಾಧ್ಯ ಇದೆ ಎಲ್ಲಾನು ಮಾಡ್ಲಿಕ್ಕೆ ಸಾಧ್ಯ ಇದೆ ಎಲೆಕ್ಷನ್ ಒಳಗೆ. ಅದಕ್ಕೆ ಜಾತ್ಯತೀತ ಶಕ್ತಿಗಳು ಒಂದಾಗಬೇಕು, ನಾವು ಜಗಳ ಆಡಬಾರ್ದು, ಎಲ್ಲರೂ ಒಂದಾಗಿ ನಾವು ಅವ್ರಿಗೆ ಮೋದಿ ವಿರುದ್ಧ ಹೋರಾಟ ಮಾಡಿದ್ರೆ ಅವರು ನೂರೈವತ್ತು ಸೀಟು ಕ್ರಾಸ್ ಆಗಲ್ಲ. ಇಲ್ಲದ್ರೆ ಇದು ನಾವು ಜಗಳ ಆಡ್ಕೋತ ಅಂದ್ರೆ ತ್ರೀ ಹಂಡ್ರೆಡ್ ಸೀಟ್ ಬರ್ತಾವೆ.
ಅಂದ್ರೆ ಮೋದಿಯವರು ಐದು ವರ್ಷ ಮಾಡಿದ್ದು ಏನು ಅಧಿಕಾರಲ್ಲೇ ಅವಧಿ ಮಾಡಿದ್ದು ಎಲ್ಲ ಶೂನ್ಯ ಅದಂತ್ರಿ ಸರ್, ಅಭಿವೃದ್ಧಿ ಇಲ್ಲ.
Is a sponsored corporate house representative. ಅವನು ಏನು ಮಾಡಿಲ್ಲ, ಮಾಡ್ಲಿಕ್ಕೆ ಆಗಲ್ಲ ಅವನಿಗೆ, ಏನು ಮಾಡ್ಲಿಕ್ಕಾಗಲ್ಲ. ಗ್ಯಾಸ್ ಕನೆಕ್ಷನ್ ಕೊಟ್ಟಿ ಅಂತ ಹೇಳ್ತಾನೆ, ಒಂದ್ಸಾರಿ ಕೊಡ್ತಾನೆ, ಆಮೇಲೆ ಕೊಡಲ್ಲ. ಆಮೇಲೆ ವೆಲ್ಫೇರ್ ಸ್ಟೇಟ್ ಇದು ನಮ್ಮದು ಕಾನ್ಸೆಪ್ಟ್, ವೆಲ್ಫೇರ್ ಸ್ಟೇಟ್ ಅಂತವೆಲ್ಲ ಮಾಡ್ತಾನೆ ಇರ್ತಾರೆ. ನಾವು ಮಾಡ್ತೀವಿ, ಅವ್ರು ಮಾಡ್ತಾವೆ. ಬಟ್ ಪಾಲಿಸಿ ಡಿಸಿಷನ್ ಎರಡು ತೊಗೊಂಡು ಎರಡು ಫೇಲ್ ಆಗಿದೆ, G S T and demonetisation. ಮತ್ತೇನು ಮಾಡ್ಲಿಕ್ಕಾಗಿಲ್ಲ ಅವನಿಗೆ, ಮತ್ತೇನು ಮಾಡ್ಲಿಕ್ಕೆ ಸಾಧ್ಯನೂ ಇಲ್ಲ ಅವನು. ಆಮೇಲೆ ಮೋದಿ ಅಂದ್ರೆ ಒಬ್ಬನೇ ಅವ್ನ ದೇಶ ಅಲ್ಲ ಅದು. ಅವನೇನು ತಿಳ್ಕೊಂಡ, ನಾನೇ ದೇಶ ತಿಳ್ಕೊಂಡ. ನೂರ ಮೂವತ್ತು ಕೋಟಿ ಜನರ ದೇಶ ಅದ ಇದು.
ಇಪ್ಪತ್ತೊಂಬತ್ತನೇ ತಾರೀಕು ಚಿಂಚೋಳಿ ಪಟ್ಟಣದಲ್ಲಿ ಸಮಯ ಹನ್ನೊಂದು ಮೂವತ್ತು ಗಂಟೆಗೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಸಭೆ ಹಾಗೂ ಎಲೆಕ್ಷನ್ ಕ್ಯಾಂಪೇನ್ ಆ ದಿವಸ ಚಿಂಚೋಳಿ ತಾಲೂಕಿನಿಂದ ಶುರುವಾಗ್ತಾ ಪ್ರಾರಂಭ ಆಗ್ತದೆ. ನಮ್ಮ ಲೋಕಸಭೆಯ ಅಭ್ಯರ್ಥಿ ಆದಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರು ಪ್ರಪ್ರಥಮವಾಗಿ ಕ್ಯಾಂಪೇನ್ಗೆ ಇಲ್ಲಿ ನಮ್ಮ ಚಿಂಚೋಳಿ ತಾಲೂಕು ಆಗಮಿಸ್ತಾ ಇದ್ದಾರೆ. ಅಂದಿನ ದಿವಸ ನಮ್ಮ ಎಲ್ಲ ಇಡೀ ಪಟ್ಟಣದ ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿ ಹಳ್ಳಿಗಳಿಂದ ಜನರು ಈ ಫಂಕ್ಷನ್ಗೆ ಅಟೆಂಡ್ ಆಗ್ತಾ ಇದ್ದಾರೆ. ಅಟೆಂಡ್ ಆಗಿ ಅವರು ಮತ್ತೆ ಅದರ ಜೊತೆಯಲ್ಲಿ ನಮ್ಮ ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಂತ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಕೂಡ ಇಲ್ಲಿಗೆ ಕ್ಯಾಂಪೇನ್ ಸಲುವಾಗಿ ಈಶ್ವರ್ ಖಂಡ್ರೆ ಸಾಹೇಬರ ಪ್ರಚಾರಕ್ಕೋಸ್ಕರ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಶರಣ್ ಪ್ರಕಾಶ್ ಪಾಟೀಲ್, ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಮತ್ತು ಇನ್ನಿತರ ಗಣ್ಯ ನಾಯಕರು ಬೀದರ್ದಿಂದ ಕೂಡ ಎಲ್ಲ M L A B Narayana ಇರ್ಬೋದು ಮತ್ತು ರೆಹಮಾನ್ ಖಾನ್ ಅವರು, ಇವರೆಲ್ಲ ಅಲ್ಲಿ ಶಾಸಕರು ಕೂಡ ಎಲ್ಲ ಇಲ್ಲಿ ಆಗಮಿಸ್ತಾ ಇದ್ದಾರೆ. ಅಂದಿನ ದಿವಸ ನಮ್ಮ ಚಿಂಚೋಳಿ ಪಟ್ಟಣದಲ್ಲಿ ಎಲ್ಲರೂ ನಮ್ಮ ಕಾರ್ಯಕರ್ತರು ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಿ ಅಂದಿನ ಕಾರ್ಯಕ್ರಮ ಸಕ್ಸಸ್ ಮಾಡ್ಬೇಕಂತೇಳಿ ನಾವೆಲ್ಲ ಹಿರಿಯ ಮುಖಂಡರಿಗೆ ಇಲ್ಲಿ ಕರೆಸಿದ್ದೇವೆ. ಅದಕ್ಕೋಸ್ಕರ ಇಲ್ಲಿ
ಸರ್, ಈಗ ಸುಭಾಷ್ ರಾಠೋಡ್ ಬಿ ಜೆ ಪಿಗೆ ರಾಜೀನಾಮೆ ಕೊಟ್ಟರು ಸರ್, ಅವತ್ತಿಗಿನ ಅವ್ರು ಜಾಯ್ನ್ ಆಗ್ಬೋದು ಸರ್?
ಆಗ್ಬೋದು, ಯಾರು ಜಾಯ್ನ್ ಆದ್ರೂ
ಈಗ ಮಾಜಿ ಸಚಿವರು ಬಾಬುರಾವ್ ಚೌಹಾಣ್ ಭೀ ರಾಜೀನಾಮೆ ಕೊಟ್ಟರು ಸರ್, ಅವ್ರು ಭೀ ಜಾಯ್ನ್ ಆಗ್ಬೋದ್ರಿ ಅವತ್ತು?
ಯಾರ್ಯಾರು ನಮ್ಮ ಪಕ್ಷಕ್ಕೆ ಆಗಮಿಸ್ತಾ ಇದ್ದಾರೆ ಅವರೆಲ್ಲರಿಗೂ ನಾವು ಸ್ವಾಗ ಸ್ವಾಗತ ಮಾಡ್ಕೊಂಡು ಅವ್ರಿಗೆ ಕರ್ಕೊಳ್ತೀವಿ ನಮ್ಮ ಪಕ್ಷಕ್ಕೆ. ಯಾರು ಯಾರೇ ಇರಲಿ, ನಾವು ಇವ್ರ ಹೆಸರಂತಿಲ್ಲ, ನಮ್ಮ ಪಕ್ಷಕ್ಕೆ ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಮೆಚ್ಚಿ ಇಲ್ಲಿಗೆ ಯಾರು ಬರ್ತಾರೋ ಅವ್ರಿಗೆ ನಾವೆಲ್ಲರಿಗೂ ಕೂಡ ಸ್ವಾಗತ ಮಾಡ್ಕೊಳ್ತೀವಿ.
ಇಂದು ಕಲಬುರಗಿ ಜಿಲ್ಲೆಯ ಚಿಂಚೋಳಿಯಲ್ಲಿ ಕಾಂಗ್ರೆಸ್ಸಿನ ಕೆಪಿಸಿಸಿ ಕಾರ್ಯದರ್ಶಿಗಳಾದ ಸಿ ವಿ ಪಾಟೀಲ್ ಓಕ್ಲಿ ಅವರು ಕನಸಿನ ಕನಸಿನ ಭಾರತದೊಂದಿಗೆ ಸಂಭಾಷಣೆ ಜರುಗಿಸಿದರು. ಮಾರ್ಚ್ ಇಪ್ಪತ್ತೊಂಬತ್ತರಂದು ಚಿಂಚೋಳಿಯಲ್ಲಿ ಕಾಂಗ್ರೆಸ್ ಸಮಾವೇಶ ಹಮ್ಮಿಕೊಂಡು ಕುರಿತು ವಿವರಿಸಿದರು. ಅದೇ ರೀತಿ ಕೇಂದ್ರ ಸರ್ಕಾರ ಐದು ವರ್ಷ ಮಾಡಿದಂಥ ಅಭಿವೃದ್ಧಿ ಶೂನ್ಯ ಆಗಿದೆ ಎಂದು ಹೇಳಿದರು. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನಲ್ಲಿ ಮಾರ್ಚ್ ಇಪ್ಪತ್ತೊಂಬತ್ತರಂದು ಕಾಂಗ್ರೆಸ್ ಸಮಾವೇಶ ಹಮ್ಮಿಕೊಂಡಿದ್ದು, ಇದರ ಕುರಿತು ಕಾಂಗ್ರೆಸ್ ಮುಖಂಡರು ಮತ್ತು ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಶ್ರೀ ಭೀಮರಾವ್ ತೆಗಲತಿಪ್ಪಿ ಅವರು ಕನಸಿನ ಭಾರತದೊಂದಿಗೆ ವಿವರಿಸಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿಗಳಾದ ಸಿ ಬಿ ಪಾಟೀಲ್ ಓಕ್ಲಿ ಮತ್ತು ಕಾಂಗ್ರೆಸ್ ತಾಲೂಕಾ ಅಧ್ಯಕ್ಷರಾದ ಅನಿಲ್ ಕುಮಾರ್ ಜಮಾದಾರ್ ಹಾಗೂ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಗೌತಮ್ ಪಾಟೀಲ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ದೀಪಕ್ನ ಪುನ್ಶೆಟ್ಟಿ, ಕಾಂಗ್ರೆಸ್ ಮುಖಂಡರಾದ ಕೆ ಎಂ ಬಾರಿ, ಅದೇ ರೀತಿ ಅನೇಕರು ಈ ಸಭೆಯಲ್ಲಿ ಭಾಗವಹಿಸಿದರು.